ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ROYALMAN ಪುರುಷೋತ್ತಮ್ ಮಾತಾಡ್ತೀನಿ. ಈ ದಿವಸ ನಾನು ಹೊಸ ಕಾನ್ಸೆಪ್ಟ್ನೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಆ ಹೊಸ ಕಾನ್ಸೆಪ್ಟ್ ಏನಂದರೆ, ಪೊಲೀಸರು ಅನೈಸರ್ಗಿಕ ಸಾವು ಪ್ರಕರಣಗಳಲ್ಲಿ INQUEST ಹೇಗೆ ನಡೆಸುತ್ತಾರೆ, ಇನ್ಕ್ವೆಸ್ಟ್ನಿಂದ ಪ್ರಯೋಜನಗಳಾದರೂ ಏನು, ಶವ ಪಂಚನಾಮೆಯ ನಂತರ ವೈದ್ಯಾಧಿಕಾರಿಗಳು ಹೇಗೆ POSTMORTEM ಮಾಡುತ್ತಾರೆ ಅಥವಾ ಶವ ಪರೀಕ್ಷೆ ನಡೆಸುತ್ತಾರೆ, ವೈದ್ಯಾಧಿಕಾರಿಗಳು ಶವ ಪರೀಕ್ಷೆ ವೇಳೆಯಲ್ಲಿ ದೃಢೀಕರಿಸುವ ಮಾಹಿತಿ ಏನು, ಅವರ ಅಭಿಪ್ರಾಯವೇನು ಎಂದು ತಿಳಿಯೋಣ. ಹಾಗೆಯೇ ಶವ ಪರೀಕ್ಷೆ ಮುಗಿದ ಬಳಿಕ ಶವದಿಂದ ಸ್ವೀಕರಿಸಿದ ವಿಸೆರಾವನ್ನು ಯಾವ ರೀತಿ ಸಂಗ್ರಹಿಸುತ್ತಾರೆ, ಆ ವಿಸೆರಾವನ್ನು ಎಲ್ಲಿಗೆ ಕೊಂಡೊಯ್ಯಬೇಕು, ವಿಸಿರಾ ಅಂದ್ರೇನು, ಅದರಲ್ಲಿರುವ ಬಾಡಿಯ ಪಾರ್ಟ್ಸ್ಗಳು ಯಾವ್ಯಾವು, ಈ ವಿಸೆರಾ ಪಾರ್ಟ್ಸ್ಗಳಿಂದ ಮತ್ತು ಇವುಗಳ ಅಧ್ಯಯನದಿಂದ ಸಾವಿನ ಕಾರಣ ತಿಳಿಯುತ್ತದೆಯೇ ಅಥವಾ ಇಲ್ಲವೇ ಎಂದು ಇತ್ತೀಚೆಗೆ ವಿಧಿವೈದ್ಯಶಾಸ್ತ್ರ ವಿಭಾಗದ ವಿಜ್ಞಾನಿಗಳು ಕಂಡುಹಿಡಿದುಕೊಂಡಿರುವ ವರ್ಚುವಲ್ ಶವ ಪರೀಕ್ಷೆ ಅಥವಾ ಡಿಜಿಟಲ್ ಶವ ಪರೀಕ್ಷೆ. ಈ ಡಿಜಿಟಲ್ ಶವ ಪರೀಕ್ಷೆಯಿಂದ ನಿಖರವಾಗಿ ನಮಗೆ ಸಾವಿನ ಕಾರಣ ತಿಳಿಯುತ್ತದೆ ಎಂಬುದರ ಬಗ್ಗೆ ಗಮನಿಸೋಣ. ಸ್ನೇಹಿತರೆ, INQUEST ಅಂದರೆ ಮನುಷ್ಯ ಯಾವ ಕಾರಣದಿಂದ ಸತ್ತಿದ್ದಾನೆ ಎನ್ನುವುದನ್ನು ತಿಳಿಯುವುದು. ಶವ ಪಂಚನಾಮೆಯಿಂದ ಹಿಂಸಾಚಾರ, ಕೊಲೆ, ಬಲಾತ್ಕಾರ ಅಥವಾ ಸಂಭೋಗ ಇತ್ಯಾದಿಯಾದ ಕ್ರೈಮ್ಗಳನ್ನು ಮಾಡಿರುವ ವ್ಯಕ್ತಿ ಅಪರಾಧಿಯೇ ಅಥವಾ ನಿರಪರಾಧಿಯೇ ಎಂದು ತಿಳಿಯಲು ವೈದ್ಯಕೀಯ ದಾಖಲೆಗಳು ಹೆಚ್ಚಿನ ಪಾತ್ರ ವಹಿಸುತ್ತವೆ. ಸ್ನೇಹಿತರೆ, ಈ ಇನ್ಕ್ವೆಸ್ಟನ್ನು ಪೊಲೀಸರು ಮಾಡಬಹುದು ಅಥವಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಸಹ ಮಾಡ್ಬೋದು. ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಂದರೆ ಅವರು ಎ ಸಿ ದರ್ಜೆಯ ಅಧಿಕಾರಿಯಾಗಿರುತ್ತಾರೆ ಅಥವಾ ತಹಸೀಲ್ದಾರ್ ಆಗಿರುತ್ತಾರೆ. ತಹಸೀಲ್ದಾರ್ ಅವರು ಮದುವೆಯಾಗಿ ಏಳು ವರ್ಷದೊಳಗಿನ ಮಹಿಳೆ ಸತ್ತಾಗ ಅದನ್ನು INQUEST ಮಾಡುತ್ತಾರೆ. ಹಂಗಂದ್ರೆ ತ್ರೀ not four B ಪ್ರಕರಣದಲ್ಲಿ ಮಾಡುತ್ತಾರೆ. ಇನ್ನು A C special executive magistrate ಯಾವಾಗ ಮಾಡ್ತಾರೆ ಅಂದರೆ, ಪೊಲೀಸ್ ಅಭಿರಕ್ಷೆಯಲ್ಲಿ ಸಾವು ಸಂಭವಿಸಿದಾಗ, ಕಾರಾಗೃಹಗಳಲ್ಲಿ ಕೈದಿ ಸತ್ತಾಗ, ಪೊಲೀಸ್ ಗೋಲಿಬಾರ್ನಲ್ಲಿ ಜನ ಸತ್ತಾಗ, ಸುಧಾರಣಾ ಸಂಸ್ಥೆಗಳಲ್ಲಿ ಸಾವು ಸಂಭವಿಸಿದಾಗ ಮತ್ತು ಕಾನೂನು ಬಾಹಿರವಾಗಿ ಶವವನ್ನು ಹೂತು ಹಾಕಿದ್ದಾಗ ಆ ಸಾವಿನ ಕಾರಣ ಪತ್ತೆ ಹಚ್ಚುವಲ್ಲಿ ಮತ್ತು ಆ ಹುದುಗಿರುವ ಶವವನ್ನು ಮೇಲೆತ್ತುವಾಗ ಸಾವಿನ ವಿಚಾರಣೆಯನ್ನು ನಡೆಸುತ್ತಾರೆ. ವಿಚಾರಣೆಯಾದ ನಂತರ ಸಿ ಐ ಡಿಗೆ ವರದಿಯನ್ನು ಸಲ್ಲಿಸುತ್ತಾರೆ. ಸಿ ಐ ಡಿಯವರು ತನಿಖೆ ಮುಂದುವರಿಸುತ್ತಾರೆ. ಸ್ನೇಹಿತರೆ, ತನಿಖಾಧಿಕಾರಿಗಳು one forty six one and two ಗಳನ್ನು ಭರ್ತಿ ಮಾಡುವಾಗ ವೈದ್ಯಕೀಯ ತಜ್ಞರಿಂದ ದೇಹದ ಭೌತಿಕ ಪುರಾವೆಗಳ ಬಗ್ಗೆ, ಸಾವಿನ ಕಾರಣಗಳು, ಸಾವಿನ ಚಿಹ್ನೆಗಳ ಬಗ್ಗೆ, ಮರಣದ ಸಮಯದ ಬಗ್ಗೆ, ಸತ್ತ ವ್ಯಕ್ತಿಯ ಪರಿಚಯದ ಬಗ್ಗೆ, ಗಾಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯಬಹುದು. ಸ್ನೇಹಿತರೆ, POSTMORTEM ಅಂತಂದರೆ ವ್ಯಕ್ತಿ ಯಾವ ರೀತಿಯಿಂದ ಸತ್ತಿದ್ದಾನೆ, ಏನಾಗಿತ್ತು ಅವನಿಗೆ, ಆತನ ಸಾವಿಗೆ ಕಾರಣ ಏನು ಎಂದು ವೈಜ್ಞಾನಿಕವಾಗಿ ತಿಳಿಯುವುದು. ವಿಧಿವೈದ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಸಾವಿನ ಬಗ್ಗೆ ವಿಚಾರಣೆ ಮಾಡುವಾಗ ಈ ಸಾವಿಗೆ ಕಾರಣ ಏನು, ಶವದ ಮೇಲಿನ ಹಿಂಸಾಚಾರದ ಗುರುತು ಹಿಡಿಯುವುದು, ಶವದ ಮೇಲಿನ ಗಾಯಗಳ ಆಧಾರದ ಮೇಲೆ ಇದು ಕೊಲೆಯಾಗಿದೆಯೇ, ಆತ್ಮಹತ್ಯೆಯಾಗಿದೆಯೇ ಅಥವಾ ಆಕಸ್ಮಿಕ ಘಟನೆಯೇ ಎಂದು ಗುರುತಿಸುವುದು ಮತ್ತು ಪ್ರಾಣಿಗಳಿಂದ ಏನಾದರೂ ಸಾವು ಸಂಭವಿಸಿದೆಯೇ ಎಂದು ಗುರುತಿಸುವುದು. ಸ್ನೇಹಿತರೆ, ವೈದ್ಯರ POSTMORTEM ವೇಳೆಯಲ್ಲಿ ಶವದ ಬಾಹ್ಯ ಪರೀಕ್ಷೆ, ಶವದ ಒಳಾಂಗಣ ಪರೀಕ್ಷೆ, ಶವದ ಎದೆಗೂಡಿನ ಪರೀಕ್ಷೆ, ಶವದ ಹೊಟ್ಟೆಯ ಭಾಗದ ಪರೀಕ್ಷೆಯನ್ನು ಮಾಡುತ್ತಾರೆ. ಶವದ ಬಾಹ್ಯ ಪರೀಕ್ಷೆಯಲ್ಲಿ ಶವದ ಮೇಲಿನ ಬಣ್ಣ, ಬಟ್ಟೆ ಪಡೀತಾರೆ. ಶವದ ಲಿಂಗ, ವಯಸ್ಸು, ಧರ್ಮ ಗುರುತಿಸ್ತಾರೆ. ಶವದ ಬಾಯಿ, ಮೂಗು, ಕಣ್ಣು, ಗುಪ್ತಾಂಗ ಪರೀಕ್ಷೆ ಮಾಡ್ತಾರೆ. ದೇಹದ ಮೇಲಿನ ಗಾಯಗಳ ವಿವರಣೆ ಇರ್ತದೆ. ಶವದ ಸ್ನಾಯುಗಳ ಗಟ್ಟಿಯಾಗುವಿಕೆ, ಸ್ಥಿತಿ, ಶವ ಕೊಳೆತ ವಿವರಣೆ ಬಗ್ಗೆ ಇರುತ್ತದೆ. ಇನ್ನು ಶವದ ಒಳಾಂಗಣ ಪರೀಕ್ಷೆಯಲ್ಲಿ ತಲೆ ಮತ್ತು ಕೊರಳ ನಳಿಕೆ ಪರೀಕ್ಷೆ, ನೆತ್ತಿ ಚರ್ಮ ಮತ್ತು ಮೆದುಳು ಪರೀಕ್ಷೆ, ಬೆನ್ನುಹುರಿ ಪರೀಕ್ಷೆ, ಧ್ವನಿಪೆಟ್ಟಿಗೆ, ಕೊರಳಿನಲ್ಲಿರುವ ಮೂಳೆ ಮುರಿತ ಪರೀಕ್ಷೆ, ಎದೆಗೂಡಿನ ಪರೀಕ್ಷೆಯಲ್ಲಿ ಪಕ್ಕೆಲುಬು, ಹೊಟ್ಟೆಯಲ್ಲಿ ಪಚನವಾಗದೇ ಇರುವ ಆಹಾರದ ಮೇಲೆ ಊಟ ಮಾಡಿದ ಸಮಯ ಗುರುತಿಸುವುದು, ಎದೆಗೂಡಿನ ಗಾಯಗಳನ್ನು ಗುರುತಿಸುವುದು. ಹೊಟ್ಟೆ ಭಾಗದ ಪರೀಕ್ಷೆಯಲ್ಲಿ ಸಣ್ಣ ಕರುಳು, ದೊಡ್ಡ ಕರುಳು, ಮೂತ್ರಕೋಶ, ಅನ್ನನಾಳ ಮುಂತಾದವುಗಳ ಬಗ್ಗೆ ನೋಡುವುದು. ಸ್ನೇಹಿತರೆ, ಬಾಡಿಯನ್ನು ಕೊಯ್ದು ಅದನ್ನು ಪರೀಕ್ಷೆ ಮಾಡೋದು ಸಮಯ ಹಿಡಿಯುತ್ತದೆ. ಆದ್ದರಿಂದ ಇತ್ತೀಚಿನ ದಿನಗಳಲ್ಲಿ ಇಮೇಜಿಂಗ್ ತಂತ್ರಜ್ಞಾನ ಅಥವಾ ಡಿಜಿಟಲ್ POSTMORTEM ಅಥವಾ ವರ್ಚುವಲ್ POSTMORTEM ಅನ್ನು ಬಳಸುತ್ತಿದ್ದಾರೆ. ಸ್ನೇಹಿತರೆ, ಈ ಡಿಜಿಟಲ್ ಅಥವಾ ವರ್ಚುವಲ್ ಶವ ಪರೀಕ್ಷೆಗಳನ್ನು ನಮ್ಮ ದೇಶದಲ್ಲ, ಬೇರೆ ದೇಶಗಳಲ್ಲಿ ಅಂದರೆ ಅಮೆರಿಕದಂಥ ಮುಂದುವರೆದ ರಾಷ್ಟ್ರಗಳಲ್ಲಿ ಮಾಡುತ್ತಿದ್ದಾರೆ. ಈ ವರ್ಚುವಲ್ ಪರೀಕ್ಷೆಯನ್ನು ಚಿತ್ರಗಳನ್ನು ಸಿ ಟಿ ಸ್ಕ್ಯಾನ್ ಬಳಸಿ ರಚಿಸಲಾಗುತ್ತದೆ ಅಥವಾ ತ್ರೀ ಡಿ ಮ್ಯಾಪಿಂಗ್ ಮುಖಾಂತರ ನಡೆಸಲಾಗುತ್ತದೆ. ನೋಡಿ ಸ್ನೇಹಿತರೆ, ಚಿತ್ರದಲ್ಲಿ ನೋಡುತ್ತಿದ್ದರಲ್ಲ, ಇದೇ ರೀತಿ ತ್ರೀ ಡಿ ಮ್ಯಾಪಿಂಗ್ ಮುಖಾಂತರ ನಾವು ವರ್ಚುವಲ್ ಶವ ಪರೀಕ್ಷೆಯನ್ನು ಮಾಡಬಹುದಾಗಿದೆ. ಸ್ನೇಹಿತರೆ, ಈ ವರ್ಚುವಲ್ ಶವ ಪರೀಕ್ಷೆಯಿಂದ ನಮಗೇನಾದರೂ ಪ್ರಯೋಜನಗಳು ಉಂಟಾ ಎಂದು ನೋಡೋದಾದರೆ ಖಂಡಿತ ಹೌದು. ಈ ರೀತಿಯ ಶವ ಪರೀಕ್ಷೆಯಿಂದ ಸೂಕ್ಷ್ಮ, ನಿರ್ದಿಷ್ಟ ಹಾಗೂ ನಿಖರವಾದ ಮಾಹಿತಿಯನ್ನು ಸಂಗ್ರಹಿಸಬಹುದು. ಸ್ನೇಹಿತರೆ, ನಮ್ಮ ಕುಟುಂಬಸ್ಥರು ಮತ್ತು ನಮಗೆ ಹತ್ತಿರವಾದ ಸಂಬಂಧಿಗಳ ಶವವನ್ನು ಕುಯಿಸುವುದೆಂದರೆ ನಮಗೆ ಬೇಜಾರಲ್ವಾ? ಹೆಚ್ಚಿನ ಜನರು ಬಾಡಿ POSTMORTEMನ್ನು ಒಪ್ಪುವುದಿಲ್ಲ. ಯಾಕಂದರೆ ಅದು ಧಾರ್ಮಿಕವಾಗಿ ಅಥವಾ ಸಾಂಸ್ಕೃತಿಕವಾಗಿ ನಮಗೆ ಒಪ್ಪಿಗೆಯಾಗುವುದಿಲ್ಲ. ಮತ್ತು ಈ ದೈಹಿಕ ಪರೀಕ್ಷೆಗಳು ಅಂದರೆ ಆಕ್ರಮಣಕಾರಿ ಮರಣೋತ್ತರ ಪರೀಕ್ಷೆಗಳು ಸಮಯ ತೆಗೆದುಕೊಳ್ಳುತ್ತವೆ. ಈ ರೀತಿಯ ದುಬಾರಿಯಾದ ಶವ ಪರೀಕ್ಷೆ ನಮ್ಮ ಭಾರತದಂತಹ ರಾಷ್ಟ್ರಕ್ಕೆ ಅಲ್ಲ. ಆದರೂ ಸಹ ನಮ್ಮ ಭಾರತದಂತಹ ಧಾರ್ಮಿಕವಾಗಿ ಇರುವ ರಾಷ್ಟ್ರಕ್ಕೆ ಈ ರೀತಿಯ ಡಿಜಿಟಲ್ ತಂತ್ರಜ್ಞಾನ ಬಂದರೆ ತುಂಬ ಅತ್ಯುತ್ತಮವಾಗಿದೆ ಮತ್ತು ಶ್ರೀಮಂತ ವರ್ಗದವರು ಸಹ ಮತ್ತು ಬಡವರು, ಮಧ್ಯಮ ವರ್ಗದವರು ಮಾಡಿಸಿಕೊಳ್ಳುವಂತಾಗಲಿ. ಈ ಡಿಜಿಟಲ್ ತಂತ್ರಜ್ಞಾನ ಬಂದರೆ ಅಲ್ಲೇ POSTMORTEM ರಿಪೋರ್ಟನ್ನು ನೀಡಬಹುದಾಗಿದೆ. ಇಲ್ಲದೆ ಹೋದಲ್ಲಿ.
ದೈಹಿಕವಾಗಿ ಬಾಡಿಯನ್ನು ಕುಯ್ದು ಅದರಿಂದ ವಿಸೆರ ತೆಗೆದು ಅದನ್ನು ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಕಳಿಸಿ ವರದಿ ತರಿಸಿಕೊಂಡು ನಂತರ ವೈದ್ಯಾಧಿಕಾರಿ ಬಳಿಗೆ ಕಳಿಸಿ ಕೊನೆಗೆ ಒಪಿನಿಯನ್ ಪಡೆಯಬೇಕಾಗಿರುತ್ತದೆ. ಸ್ನೇಹಿತರೆ, ಅದೇನೇ ಇರಲಿ, ಒಬ್ಬ ವ್ಯಕ್ತಿಯ ಸಾವು ಸಂಭವಿಸಿದೆ ಅಂದರೆ ಆ ಸಾವಿಗೆ ನ್ಯಾಯ ಕೊಡುವುದು ನಮ್ಮ ಪೊಲೀಸರ ಆದ್ಯ ಕರ್ತವ್ಯವಾಗಿದೆ. ಆದುದರಿಂದ ಬಾಡಿಯ ಮೇಲಿನ ಕೆಲವು ಗಾಯಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಅದನ್ನು ವೈದ್ಯಾಧಿಕಾರಿಗೆ ಕಳಿಸಿ ಇದು ಯಾವ ರೀತಿಯ ಸಾವು ಎಂದು ಮಾಹಿತಿಯನ್ನು ಪಡೆಯುವುದು ನಮ್ಮ ಮುಖ್ಯ ಆದ್ಯ ಕರ್ತವ್ಯವಾಗಿದೆ. ದಯಮಾಡಿ ಮಾಡಿ. ಸ್ನೇಹಿತರೆ, POSTMORTEM ಮುಗಿದ ನಂತರ ವೈದ್ಯಾಧಿಕಾರಿಗಳು ಬಾಡಿಯಿಂದ ಕೆಲವು ಪ್ರಮುಖ ಅಂಗಗಳನ್ನು ತೆಗೆಯುತ್ತಾರೆ. ಇವುಗಳನ್ನೇ ನಾವು ವಿಸರ ಎಂದು ಕರೆಯುತ್ತೇವೆ. ಈ ವಿಸರದಲ್ಲಿರುವ ಪ್ರಮುಖ ಅಂಗಗಳು ಯಾವ್ಯಾವೆಂದರೆ ಕಿಡ್ನಿ, ಲಿವರ್, ಸ್ಟೊಮ್ಯಾಕ್, ಸಣ್ಣ ಕರಳು, ಸ್ಮಾಲ್ ಇಂಟೆಸ್ಟೈನ್ ಅಂತೀವಿ, ಬ್ಲಡ್, ಇವುಗಳನ್ನು ತಗೊಳ್ತೀವಿ. ಈ ವಿಸರ ವಿಶ್ಲೇಷಣೆಯಿಂದ ಮದ್ಯಪಾನ ಮಾಡಿದರೆ, ವಿಷ ಸೇವನೆ ಮಾಡಿದರೆ, ಸೈನೈಡ್ ತೆಗೆದುಕೊಂಡಿದ್ದರೆ, ಫುಡ್ ಪಾಯ್ಸನ್ ಆಗಿದ್ದರೆ ಗೊತ್ತಾಗುತ್ತದೆ. ಹಾಗೂ ರಕ್ತದಿಂದ ಡಿ ಎನ್ ಎ ಪತ್ತೆ ಮಾಡಬಹುದು, ಬ್ಲಡ್ ಗ್ರೂಪನ್ನು ಪಡೆಯಬಹುದು, ರೋಗ ಲಕ್ಷಣಗಳನ್ನು ಸಹ ಪತ್ತೆ ಮಾಡಬಹುದಾಗಿದೆ. ಈ ವಿಸರವನ್ನು ವಿಶ್ಲೇಷಣೆಗಾಗಿ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಕಳಿಸಬೇಕಾಗುತ್ತದೆ. ನಮ್ಮ ಕರ್ನಾಟಕದಲ್ಲಿ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗಳು ಬೆಂಗಳೂರು, ಮೈಸೂರು, ಮಂಗಳೂರು, ಹುಬ್ಳಿ ಧಾರವಾಡ, ಬಳ್ಳಾರಿ ಮತ್ತು ಕಲಬುರಗಿಗಳಲ್ಲಿ ಇವೆ. ಸ್ನೇಹಿತರೆ, ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.